ನಮಸ್ಕಾರ. ನಮ್ಮ ಇಂದಿನ ವಿಷಯ ವಯೋಜರ್ ನೌಕೆಗಳು, ಮಾನವನ ಅಂತರಿಕ್ಷ ಹುಡುಕಾಟದ ಕನಸು ಮತ್ತು ನನಸು. ಮನುಷ್ಯ ಚಂದ್ರನನ್ನು ತಲುಪಿ ಹಿಂದಕ್ಕೆ ಬಂದ ನಂತರ ಅಂತರಿಕ್ಷವನ್ನು ಅರಿಯಬೇಕು ಮತ್ತು ಅದರ ಆಳ ಅಗಲಗಳಲ್ಲಿ ಸಂಚರಿಸಬೇಕು ಅನ್ನುವ ಹೆಬ್ಬಯಕೆ ಮೂಡಿತು. ಇದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವಯೋಜರ್ ಒಂದು ಮತ್ತು ವಯೋಜರ್ ಎರಡು ಎನ್ನುವ ಎರಡು ನೌಕೆಗಳನ್ನು ಅಂತರಿಕ್ಷದ ಹುಡುಕಾಟಕ್ಕೆ ಕಳಿಸುವ ಯೋಜನೆಯನ್ನು ಅಮೆರಿಕ ಸಂಯುಕ್ತ ಸರ್ಕಾರ ಹಮ್ಮಿಕೊಂಡಿತು. Voyager ಒಂದು ಮತ್ತು ವಯೋಜರ್ ಎರಡು ಈ ಎರಡು ಒಂದೇ ರೀತಿಯ ವಿನ್ಯಾಸಗಳನ್ನು ಹೊಂದಿರುವ ಅಂತರಿಕ್ಷದ ನೌಕೆಗಳು. ಇಪ್ಪತ್ತು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಮೊದಲಿಗೆ ವಯೋಜರ್ ಒಂದು ನೌಕೆಯನ್ನು ಅಂತರಿಕ್ಷಕ್ಕೆ ಕಳಿಸಲಾಯಿತು. ಇದಾದ ನಂತರ ಐದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ವಯೋಜರ್ ಒಂದು ನೌಕೆಯನ್ನು ಕಳಿಸಲಾಯಿತು. ಆದ್ದರಿಂದ ವಯೋಜರ್ ಒಂದು ವಯೋಜರ್ ಎರಡು ನೌಕೆಗಿಂತ ಎರಡು ವಾರ ತಡವಾಗಿ ತನ್ನ ಪ್ರಯಾಣವನ್ನು ಆರಂಭ ಮಾಡಿತು. ಕಳೆದ ನಲವತ್ತೆಂಟು ವರ್ಷಗಳಿಂದ ವಯೋಜರ್ ಒಂದು ನೌಕೆ ಗಂಟೆಗೆ ಅರವತ್ತು ಸಾವಿರದ ಎಂಟುನೂರು ಕಿಲೋಮೀಟರ್ ವೇಗದಲ್ಲಿ ಅಂತರಿಕ್ಷದಲ್ಲಿ ಸಾಗ್ತಾ ಇದೆ. ಅಂದರೆ ಅದು ಸೆಕೆಂಡಿಗೆ ಹನ್ನೊಂದು ಕಿಲೋಮೀಟರ್ ವೇಗದಲ್ಲಿ ಸಾಗ್ತಾ ಇದೆ. ಈಗ ಈ ನೌಕೆ ಭೂಮಿಯಿಂದ ಅಂದಾಜು ಎರಡೂವರೆ ಸಾವಿರ ಕೋಟಿ ಕಿಲೋಮೀಟರ್ಗಳ ದೂರದಲ್ಲಿದೆ. ಈ ನೌಕೆ ಸತತವಾಗಿ ಭೂಮಿಗೆ ಸಂಕೇತಗಳನ್ನ ಕಳಿಸ್ತಾ ಇದೆ. ಈ ಎರಡೂ ನೌಕೆಗಳ ಗುರಿ ಗುರುಗ್ರಹದ ಆಚೆಗಿರುವ ಅಂತರಿಕ್ಷವನ್ನು ಅರಿಯೋದಾಗಿತ್ತು. ಈ ಎರಡೂ ನೌಕೆಗಳನ್ನು ಕೇವಲ ರಾಕೆಟ್ ಇಂಜಿನ್ಗಳನ್ನು ಬಳಸಿ ಬೇಕಾದ ವೇಗದಲ್ಲಿ ಕಳಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಆದ್ದರಿಂದ ವಿಜ್ಞಾನಿಗಳು ಗ್ರಹಗಳ ಸ್ಥಾನಗಳನ್ನ ಗುರುತಿಸಿ ಅವುಗಳು ಒಂದೇ ಸಾಲಿನಲ್ಲಿ ಬರುವ ಸಮಯವನ್ನು ಲೆಕ್ಕ ಹಾಕಿ ಈ ನೌಕೆಗಳನ್ನು ಅಂತರಿಕ್ಷಕ್ಕೆ ಹಾರಿಸಿದರು. ಇದರಿಂದ ನೌಕೆಗಳು ಗ್ರಹಗಳ ಗುರುತ್ವ ಬಲದಿಂದ ವೇಗವನ್ನು ಗಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಈ ನೌಕೆಗಳನ್ನು ಕಳಿಸಿದಾಗ ಗುರು, ಶನಿ, ಯುರೇನಸ್, ನೆಪ್ಚೂನು ಭೂಮಿಯಿಂದ ಗುರುತಿಸಿದಂತೆ ಒಂದೇ ಸಾಲಿನಲ್ಲಿದ್ದವು. ಇದೇ ಸ್ಥಾನವನ್ನು ಈ ಗ್ರಹಗಳು ಎರಡು ಸಾವಿರದ ನೂರ ಐವತ್ತರಲ್ಲಿ ಮತ್ತೆ ಗಳಿಸ್ತವೆ. ವಯೋಜರ್ ಒಂದು ನೌಕೆ ಗುರು ಮತ್ತು ಶನಿ ಗ್ರಹಗಳನ್ನು ದಾಟಿ ಹೋಗಬೇಕಾದ್ರೆ ಅವುಗಳ ಅದ್ಭುತವಾದ ಚಿತ್ರಗಳನ್ನು ಭೂಮಿಗೆ ಕಳಿಸಿತು. ಈ ಚಿತ್ರಗಳ ಮೂಲಕ ಗುರುಗ್ರಹದ ವಾತಾವರಣ ನಮಗೆ ಸ್ಪಷ್ಟವಾಗಿ ತಿಳಿದು ಬಂತು. ಇದೇ ಚಿತ್ರಗಳಿಂದ ಗುರುಗ್ರಹ ತೆಳುವಾದ ಉಂಗುರುಗಳನ್ನ ಹೊಂದಿರೋದು ಕೂಡ ಖಚಿತವಾಗಿ ಗೊತ್ತಾಯಿತು. ಗುರುಗ್ರಹದ ಉಪಗ್ರಹ ಲೋ ಮೇಲೆ ಕ್ರಿಯಾಶೀಲವಾಗಿರೋ ಅಗ್ನಿಪರ್ವತಗಳನ್ನು ಕೂಡ ಈ ವಯೋಜರ್ ನೌಕೆ ಪತ್ತೆ ಹಚ್ಚಿತು. ಇದಾದ ನಂತರ ಅದು ಭರದಿಂದ ಶನಿಗ್ರಹ ಶನಿಗ್ರಹದ ಕಡೆ ಸಾಗಿ ಅದನ್ನು ಸಮೀಪದಿಂದ ಶನಿಯ ಉಂಗುರಗಳ ಚಿತ್ರಗಳನ್ನ ತೆಗೆಯಿತು. ಈ ಉಂಗುರಗಳು ಸ್ಥಿರವಾಗಿರೋದಕ್ಕೆ ನೆರವಾಗುವ ಶನಿಗ್ರಹದ ಉಪಗ್ರಹಗಳ ಚಿತ್ರಗಳನ್ನು ಕೂಡ ತೆಗೆದು ಭೂಮಿಗೆ ಕಳಿಸಿತು. ಶನಿಯ ಉಪಗ್ರಹ ಟೈಟನ್ ದಟ್ಟವಾದ ವಾತಾವರಣ ಹೊಂದಿದ್ದು ಅದರಲ್ಲಿ ಶೇಕಡ ತೊಂಬತ್ತರಷ್ಟು ಸಾರಜನಕ ಹೊಂದಿರೋದು ಕೂಡ ಈ ನೌಕೆಯಿಂದ ನಮಗೆ ತಿಳಿದು ಬಂತು. ಶನಿಯ ನಂತರ ವಾಯೇಜರ್ ಒಂದು ನೌಕೆ ಸೌರಮಂಡಲದ ಗಡಿಯತ್ತ ಸಾಗತೊಡಗಿತು.
ವಯೋಜರ್ ಎರಡು ನೌಕೆ ಬೇರೊಂದು ದಾರಿನಲ್ಲಿ ಸಾಗಿ ಯುರೇನಸ್ ಮತ್ತು ನೆಪ್ಚೂನ್ ಗ್ರಹಗಳನ್ನ ದಾಟಿ ಹೋಗಬೇಕಾದ್ರೆ ಈ ಎರಡೂ ಗ್ರಹಗಳ ಅತ್ಯುತ್ತಮ ಚಿತ್ರಗಳನ್ನು ಕಳಿಸಿತು. ಮೂಲ ಉದ್ದೇಶದ ಎಲ್ಲ ಕೆಲಸಗಳನ್ನು ಮುಗಿಸಿದ ನಂತರವೂ ಈ ಎರಡು ನೌಕೆಗಳು ಭೂಮಿಯಿಂದ ದೂರಕ್ಕೆ ಸಾಗತೊಡಗಿದವು. ವಾಯೇಜರ್ ಎರಡು ನೌಕೆಯನ್ನು ವಾಯೇಜರ್ ಒಂದು ನೌಕೆಗಿಂತ ಮೊದಲು ಕಳಿಸಲಾಗಿತ್ತು. ಹಾಗಿದ್ರೂ ಕೂಡ ವಾಯೇಜರ್ ಒಂದು ನೌಕೆ ವಯೋಜರ್ ಎರಡನೇ ನೌಕೆಗಿಂತ ಹೆಚ್ಚು ದೂರಕ್ಕೆ ಸಾಗಿದೆ. ಯಾಕಂದ್ರೆ ವಯೋಜರ್ ಒಂದು ನೌಕೆ ಸೆಕೆಂಡಿಗೆ ಹತ್ತು ಪಾಯಿಂಟ್ ಆರು ಮೀಟರ್ ದೂರದ ವೇಗದಲ್ಲಿ ಸಾಗ್ತಾ ಇದ್ರೆ, ವಯೋಜರ್ ಎರಡು ನೌಕೆ ಸೆಕೆಂಡಿಗೆ ಒಂಬತ್ತು ಪಾಯಿಂಟ್ ಏಳು ಮೀಟರ್ ವೇಗದಲ್ಲಿ ಸಾಗ್ತಾ ಇದೆ. ಸೂರ್ಯನಿಂದ ಹೊರಚಿಮ್ಮಿಸಲ್ಪಟ್ಟಂತಹ ಸೌರ ಗಾಳಿ ಅಂತರಿಕ್ಷದಲ್ಲಿ ಹರಡಿದೆ. ಈ ಸೌರ ಗಾಳಿಯಲ್ಲಿ ಆವಿಷ್ಟಿತ ಕಣಗಳಿರ್ತವೆ. ಹೀಗೆ ಸೂರ್ಯನಿಂದ ಚಿಮ್ಮಿಸಲ್ಪಟ್ಟ ಕಣಗಳ ವಲಯವನ್ನು ಅಥವಾ ಪ್ರದೇಶವನ್ನು ಸೌರಗೋಳ ಅಥವಾ ಹೀಲಿಯೋಸ್ಪಿಯರ್ ಅಂತ ಕರೀತಾರೆ. ಸೂರ್ಯ ಆಕಾಶಗಂಗೆ ಬ್ರಹ್ಮಾಂಡದಲ್ಲಿ ಸಾಗ್ತಾ ಇರೋದ್ರಿಂದ ಈ ಸೌರ ಗಾಳಿ ಅಂದರೆ ಹೀಲಿಯೋಸ್ಪಿಯರು ಸೌರಗೋಳ ಮುಂದಕ್ಕೆ ಒತ್ತಲ್ಪಟ್ಟು ಹಿಂದಕ್ಕೆ ಎಳೆಯಲ್ಪಟ್ಟು ಒಂದು ರೀತಿಯಲ್ಲಿ ಊದಿದ ಗುಳ್ಳೆ ಆಕಾರವನ್ನು ಪಡೆದಿದೆ. ವಯೋಜರ್ ಒಂದು ಮತ್ತು ವಯೋಜರ್ ಎರಡು ಈ ಎರಡು ನೌಕೆಗಳು ಹೀಲಿಯೋಸ್ಪಿಯರ್ ವಲಯವನ್ನು ದಾಟಿ ಮುಂದಕ್ಕೆ ಸಾಗಿದ್ದಾವೆ. ಈ ನೌಕೆಗಳು ಮುಂದಕ್ಕೆ ಸಾಗಿದಂತೆ ಸೂರ್ಯನಿಂದ ಚಿಮ್ಮಿಸಲ್ಪಟ್ಟಂಥ ಆವಿಷ್ಟ ಕಣಗಳ ಪ್ರಮಾಣ ಕುಗ್ಗಿ, ಅಂದರೆ ಚಾರ್ಜ್ಡ್ ಪಾರ್ಟಿಕಲ್ ಪ್ರಮಾಣ ಕುಗ್ಗಿ ಅಂತರಿಕ್ಷದಲ್ಲಿರುವ ಕಣಗಳ ಪ್ರಮಾಣ ಹೆಚ್ಚುತ್ತಾ ಹೋಗಿದೆ. ಹೀಲಿಯೋಸ್ಪಿಯರ್ ಸೌರಗಾಳಿಯ ಪ್ರಭಾವವನ್ನು ಸೂಚಿಸುವ ವಲಯ ಆಗಿದ್ದರೆ, ಸೌರ ವ್ಯವಸ್ಥೆ ಅಂದರೆ ಸೋಲಾರ್ ಸಿಸ್ಟಮು ಅದಕ್ಕಿಂತಲೂ ಬಹಳ ದೊಡ್ಡದಾಗಿ ಬೃಹತ್ತಾಗಿರುತ್ತೆ. ಸೌರಮಂಡಲದ ಕೊನೆಯ ವಲಯ ಊರ್ಟ್ ಮೋಡಗಳ ವಲಯ. ಇದು ಮಂಜಿನಿಂದ ತುಂಬಿದ ಕಲ್ಲುಗಳ ವಲಯ. ಈಗ ಮಾಡಿರುವ ಒಂದು ಅಂದಾಜಿನಂತೆ ಈ ಊರ್ಟ್ ಮೋಡಗಳ ವಲಯವನ್ನು ಮುಟ್ಟೋದಿಕ್ಕೆ ಈ ನೌಕೆಗಳಿಗೆ ಮುನ್ನೂರು ವರ್ಷಗಳು ಬೇಕಾದರೆ, ಈ ವಲಯವನ್ನು ದಾಟಿ ಹೊರಗಡೆ ಹೋಗೋದಕ್ಕೆ ಮೂವತ್ತು ಸಾವಿರ ವರ್ಷಗಳು ಬೇಕಾಗ್ತವೆ. ವಾಯೇಜರ್ ನೌಕೆಗಳು ಭೂಮಿಯಿಂದ ದೂರ ಸರಿದಂತೆ ಅವುಗಳಿಂದ ಬರುವ ಮಾಹಿತಿಯನ್ನು ಪಡೆಯೋದು ಕೂಡ ಬಹಳ ಕಷ್ಟ ಆಗ್ತಾ ಇದೆ. ಈ ನೌಕೆಗಳು ಮೂರು ಪಾಯಿಂಟ್ ಆರು ಮೀಟರ್ ಅಗಲದ ಆಂಟೆನಾಗಳನ್ನು ಹೊಂದಿದ್ದಾವೆ. ಈ ಆಂಟೆನಾಗಳು ಹೊಮ್ಮಿಸುವ ರೇಡಿಯೋ ಅಲೆಗಳು ಇಪ್ಪತ್ತೆರಡು ವ್ಯಾಟ್ ಶಕ್ತಿಯನ್ನು ಮಾತ್ರ ಪಡೆದಿದ್ದಾವೆ, ಅಂದರೆ ಹೊಂದಿದ್ದಾವೆ. ಇವು ನಾವು ಮನೆಯಲ್ಲಿ ಉರಿಸುವ ಒಂದು ಮಂಕು ವಿದ್ಯುತ್ ದೀಪದ ಶಕ್ತಿಗೆ ಸಮ. ವಾಯೇಜರ್ ನೌಕೆಗಳು ಕಳಿಸುವ ಮಾಹಿತಿ ಭೂಮಿಯನ್ನು ತಲುಪಲಿಕ್ಕೆ ಇಪ್ಪತ್ತೆರಡೂವರೆ ಗಂಟೆಗಳ ಕಾಲ ಬೇಕಾಗುತ್ತೆ. ವಯೋಜರ್ಗಳು ಕಳಿಸಿದ ರೇಡಿಯೋ ಸಂಕೇತಗಳು ದೂರ ಸಾಗಿದಂತೆ ದುರ್ಬಲ ಆಗ್ತಾ ಹೋಗ್ತವೆ. ಭೂಮಿಯನ್ನು ತಲುಪಿದಾಗ ಅವು ಕಳಿಸಿದ ಸಂಕೇತಗಳ ಶಕ್ತಿ ಮೂಲದಲ್ಲಿದ್ದ ಶಕ್ತಿಯ ಸಾವಿರ ಕೋಟಿಯಲ್ಲಿ ಒಂದು ಭಾಗದಷ್ಟು ಮಾತ್ರ ಇರುತ್ತೆ. ಇಷ್ಟೊಂದು ದುರ್ಬಲವಾದ ಸಂಕೇತಗಳನ್ನ ಪತ್ತೆ ಹಚ್ಚೋದಕ್ಕೆ ನಾಸಾ ಸಂಸ್ಥೆ ಎಪ್ಪತ್ತು ಮೀಟರ್ ಅಂದರೆ ಇನ್ನೂರ ಮೂವತ್ತು ಅಡಿಯ ವ್ಯಾಸದ ಆಂಟೆನಾಗಳನ್ನ ಕ್ಯಾಲಿಫೋರ್ನಿಯಾ, ಸ್ಪೇನ್ ದೇಶದ ಮ್ಯಾಡ್ರಿಡ್ ಮತ್ತು ಆಸ್ಟ್ರೇಲಿಯಾದ ಕ್ಯಾನ್ಬೊರೋಗಳಲ್ಲಿ ಸ್ಥಾಪನೆ ಮಾಡುತ್ತೆ. ಇಲ್ಲಿ ಭಾರೀ ಗಾತ್ರದ ಆಂಟೆನಾಗಳ ಜೊತೆಗೆ ಇತರ ಆಂಟೆನಾಗಳು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಗುರುಗ್ರಹದ ಆಚೆಯಿಂದ ಬರುವ ಸಂಕೇತಗಳನ್ನ ಹಿಡಿದಕ್ಕೆ ಇವು ನೆರವಾಗ್ತವೆ.
ವಯೋಜರ್ ನೌಕೆಗಳಲ್ಲಿರುವ ಸಾಧನಗಳನ್ನ ನಡೆಸೋದಕ್ಕೆ ವಿದ್ಯುತ್ ಶಕ್ತಿ ಬೇಕು. ನೌಕೆಗಳು ಸೂರ್ಯನಿಂದ ಬಹಳ ದೂರ ಸಾಗೋದ್ರಿಂದ ಅಲ್ಲಿರುವ ಬಿಸಿಲಿನಲ್ಲಿ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಸೌರ ಫಲಕಗಳಲ್ಲಿ ಕೆಲಸ ಮಾಡೋದಿಲ್ಲ. ಆದ್ರಿಂದ ಈ ನೌಕೆಗಳಲ್ಲಿ ರೇಡಿಯೋ ಐಸೋಟೋಪ್ ಬ್ಯಾಟರಿಗಳನ್ನ ಬಳಸಲಾಗಿದೆ. ಬ್ಯಾಟರಿಗಳಲ್ಲಿ ಪ್ಲುಟೋನಿಯಂ ಧಾತು ಸಡಿಲವಾಗಿ, ಅಂದರೆ ಅದು ಡಿಕೆಯಾಗಿ ಶಾಖವನ್ನು ಉತ್ಪಾದನೆ ಮಾಡುತ್ತೆ. ಈ ಶಾಖವನ್ನು ಬಳಸಿಕೊಂಡು ಉತ್ಪತ್ತಿಯಾಗುವ ವಿದ್ಯುತ್ತಿನಿಂದ ಸಾಧನಗಳು ನಡೀತಾ ಇದ್ದಾವೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಬ್ಯಾಟರಿಗಳಿಂದ ನಾನ್ನೂರು ವ್ಯಾಟ್ ಶಕ್ತಿ ದೊರಕ್ತಾ ಇತ್ತು. ಈಗ ಅದರ ಮಟ್ಟ ಇನ್ನೂರು ವ್ಯಾಟ್ಗಳಿಗೆ ಇಳಿದತ್ತೆ. ನೌಕೆಗಳಲ್ಲಿ ಹೆಚ್ಚುವರಿಯಾಗಿರುವ ಎಲ್ಲ ಸಾಧನಗಳ ಕೆಲಸವನ್ನು ನಿಲ್ಲಿಸಿ ಬ್ಯಾಟರಿ ಬಹುದೀರ್ಘ ಬರುವಂತೆ ಮಾಡಲಾಗ್ತಾ ಐತೆ. ಆರುನೂರ ನಲವತ್ತು ಕೋಟಿ ಕಿಲೋಮೀಟರ್ ದೂರದಿಂದ ತೆಗೆದ ಭೂಮಿಯ ಚಿತ್ರಗಳು ನಮ್ಮ ಮುಂದೆ ಇದ್ದಾವೆ. ಇವು ಅತಿ ದೂರದಿಂದ ತೆಗೆದ ಭೂಮಿಯ ಚಿತ್ರಗಳಾಗಿದ್ದಾವೆ. ವಯೋಜರ್ ಒಂದು ನೌಕೆಯಲ್ಲಿ ಈಗಲೂ ಹತ್ತು ವೈಜ್ಞಾನಿಕ ಉಪಕರಣಗಳು ಉಪಕರಣಗಳು ತಪ್ಪಿಲ್ಲದೆ ಕೆಲಸವನ್ನು ಮಾಡ್ತಾ ಇದ್ದಾವೆ. ಎಲ್ಲ ಸಾಧನಗಳ ಕೆಲಸವನ್ನು ನಿಲ್ಲಿಸಿದರೂ ಕೂಡ ನೌಕೆಗಳು ತಮ್ಮ ಸ್ಥಾನದ ಮಾಹಿತಿಯನ್ನು ಭೂಮಿಗೆ ಕಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ವಯೋಜರ್ ಎರಡು ನೌಕೆಯ ಆಂಟೆನಾ ಎರಡು ಡಿಗ್ರಿಯಷ್ಟು ಓರಿಯಾಯಿತು. ಇದು ಭೂಮಿಗೆ ಕ ಸಂಕೇತಗಳನ್ನು ಕಳಿಸೋದಕ್ಕೆ ಬಹಳ ತೊಡಕನ್ನು ಉಂಟು ಮಾಡಿತ್ತು. ಇಂಥ ಅಡಚಣೆಗಳು ಉಂಟುಬಾಗೋದು ಉಂಟಾಗ್ಬೋದು ಅಂತ ಮೊದಲೇ ಊಹೆ ಮಾಡಿದ್ದಂಥ ನಾಸಾ ಸಂಸ್ಥೆ ಅದು ತನ್ನ ಸ್ಥಿತಿಯನ್ನು ಕಾಪಾಡಿಕೊಳ್ಳುವ ಕ್ರಮವಿಧಿಯನ್ನು ಅಂದರೆ ಪ್ರೋಗ್ರಾಮ್ನ ಮೊದಲೇ ಬರೆದು ಅಳವಡಿಸಿತ್ತು. ವಾಯೇಜರ್ ಒಂದು ನೌಕೆ ಕೂಡ ಕ್ರಮವಿಧಿಯ ತೊಂದರೆಗೆ ಅಂದರೆ ಸಾಫ್ಟ್ವೇರ್ ತೊಂದರೆಗೆ ಒಳಗಾಗಿತ್ತು. ನಾಸಾದವರು ಇದಕ್ಕೆ ಕಾರಣಗಳನ್ನು ಹುಡುಕಿ ಇಲ್ಲಿಂದಲೇ ಹೊಸದಾದ ಕ್ರಮವಿಧಿಗಳನ್ನು ಅಂದರೆ ಪ್ರೋಗ್ರಾಮ್ಗಳನ್ನ ಕಳಿಸಿ ಗಣಕಗಳು ಸರಿಪಡಿಸುವಂತೆ, ಅಲ್ಲಿರುವ ಗಣಕಗಳು ಸರಿಪಡಿಸುವಂತೆ ಮಾಡ್ತು. ಎರಡು ಸಾವಿರದ ಮೂವತ್ತಾರರ ವೇಳೆಗೆ ವಯೋಜರ್ ನೌಕೆಗಳು ಕಳಿಸುವ ಮಾಹಿತಿ ಕೊನೆಗೊಳ್ತೈತೆ ಅಂತ ನಾಸಾ ಅಂದಾಜು ಮಾಡೈತೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ನೌಕೆಗಳನ್ನು ಅಂತರಿಕ್ಷಕ್ಕೆ ಕಳಿಸಿದಾಗ ಅವುಗಳ ಐದು ವರ್ಷಗಳ ಕಾಲ ಕೆಲಸ ಮಾಡುವಂತೆ ವಿನ್ಯಾಸ ಮಾಡಲಾಗಿತ್ತು. ಆದರೆ ನಲವತ್ತೆಂಟು ವರ್ಷಗಳು ಸವೆದರೂ ಕೂಡ ಅವು ಇನ್ನೂ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ. ವಾಯೇಜರ್ ನೌಕೆಗಳಲ್ಲಿ ಉಪಯೋಗಿಸಲಾದಂಥ ಮೆಮೊರಿ ಕಾರ್ಡ್ಗಳ ಸಾಮರ್ಥ್ಯ ನಾವೀಗ ಬಳಸ್ತಾ ಇರುವ ಮೊಬೈಲ್ ಫೋನ್ಗಳ ಸಾಮರ್ಥ್ಯದಲ್ಲಿ ಒಂದು ಕೋಟಿಯ ಮೂವತ್ತು ಲಕ್ಷದಲ್ಲಿ ಒಂದರಷ್ಟು ಮಾತ್ರ ಇತ್ತು. ಈ ನೌಕೆಗಳ ಮಾಹಿತಿಯ ಸಂಪರ್ಕ ಈ ನೌಕೆಗಳ ಮಾಹಿತಿ ಸಂಪರ್ಕದ ವೇಗ ಈಗಿನ ನಮ್ಮ ಮೊಬೈಲ್ ಸಂಪರ್ಕ ವೇಗದ ಒಂದು ಲಕ್ಷದ ಮೂವತ್ತೆಂಟರಲ್ಲಿ ಒಂದರಷ್ಟು ಮಾತ್ರ ಇದೆ. ಹೀಗಿದ್ದರೂ ಕೂಡ ಈ ನೌಕೆಗಳು ಮಾನವನ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಾಮರ್ಥ್ಯಕ್ಕೆ ಪ್ರತಿನಿಧಿಗಳಾಗಿದ್ದಾವೆ. ಮನುಷ್ಯ ಅಂತರಿಕ್ಷಕ್ಕೆ ಕಳಿಸಿದ ವಸ್ತುಗಳಲ್ಲಿ ಬಹುದೂರ ಸಾಗಿದ ಅನನ್ಯ ವಾಹನಗಳಾಗಿದ್ದಾವೆ. ಹಾಗೆಯೇ ಮನುಷ್ಯನ ಆತ್ಮವಿಶ್ವಾಸದ ವಿಜ್ಞಾನದ ವಿಜಯದ ಗುರುತುಗಳಾಗಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ನಾವು ಇದಕ್ಕಿಂತಲೂ ಅತ್ಯಂತ ಮುಂದುವರೆದ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.